ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಿರುಗಿ ಬಿದ್ದಿದ್ದಾಳೆ ಈ ಕಡೆ ಆರಾಧನಾ. ಆರಾಧನಾ ಮಾತ್ರ ಅಲ್ಲ, ಇಲ್ಲಿ ಸುಶಾಂತ್ ಕೂಡ ಕೆಂಡಾಮಂಡಲ ಆಗಿದ್ದಾನೆ. ಕೆಂಡ ಕಾಡ್ತಿರೋ ಸುಶಾಂತ್ ಅಮ್ಮು ತನ್ನ ಬೇಳೆನ ಬೇಯಿಸ್ಕೊಂಡೇ ಬಿಟ್ರ. ಈ ಕಡೆ ಹನಿಮೂನ್ ಹೋಗ್ಬೇಕು ಅನ್ಕೊಂಡವರು ಹನಿಮೂನ್ಗೆ ಹೋದ್ರೆ ಅಪ್ಪನ ಮುಂದೆನೆ ರೊಚ್ಚುಗೆದ್ದು ನಿಂತು ಬಿಟ್ನ ಸುಶಾಂತ್. ಅಪ್ಪನ ವಿರುದ್ಧನೇ ತಿರುಗಿ ಬಿಟ್ನ ಸುಶಾಂತ್. ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಸುಶಾಂತ್ನ ಯಾವಾಗ ಕುಡ್ಕೊಂಡು ಬಂದದ್ದ ಅಂತ ಫೋಟೋಸ್ ಎಲ್ಲ ನೋಡಿದ್ಲು, ಆಗಲೇ ಮನೆಯಿಂದ ಹೊರಗಡೆನೆ ಬಿಟ್ಬಿಡ್ತಾಳೆ. ಈ ಕಡೆ ಬಾಗ್ಲನ್ನ ಹಾಕೊಂಡು ಕುಸ್ತು ಹೋಗಿದ್ದಾಳೆ. ಈ ಕಡೆ ಸುಶಾಂತ್ ಇಡೀ ರಾತ್ರಿ ಆ ಚಳಿಯಲ್ಲಿ ಕುಡಿದು ಹೊರಗಡೆನೆ ಮಲ್ಕೊಂಡ್ಬಿಟ್ಟಿದ್ದಾನೆ. ನಂತರ ಬೆಳಗ್ಗೆ ಆಗಿದೆ, ರೂಮಲ್ಲಿದ್ದಾನೆ. ಅಮ್ಮು ಮತ್ತೆ ಗಣಪತಿ ಅಂಕಲ್ ಇಬ್ರು ಕೂಡ ಇದ್ದಾರೆ. ನಂತರ ಈ ಕಡೆ ಏನದು ಸುಶಾಂತ್ ಅಂತ ಹೇಳ್ತಿದ್ರೆ, ಅಕ್ಕ ನನ್ಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ ರಾತ್ರಿ ಅಂತ ಹೇಳ್ತಿದ್ದಾನೆ. ಏನಾಯ್ತು ಅಂದ್ರೆ ನೀನು ಹೆಂಡತಿ ನಿನ್ನ ಹೊರಗಡೆ ಮಲಗಿಸಿದ್ಲಪ್ಪ ಅಂತ ಗಣಪತಿ ಅಂಕಲ್ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಇಲ್ಲಿ ಸುಶಾಂತ್ ಏನು ಆರಾಧನವರು ಮುನಿಯಮ್ಮ ನನ್ನ ಹೊರಗಡೆ ಮಲಗಿಸಿದ್ರ ಅಂದಾಗ, ಹೌದಪ್ಪ ನೀನು ಪಾರ್ಟಿ ಪಾರ್ಟಿಗೆ ಹೋಗಿದ್ದೆ, ಚೆನ್ನಾಗಿ ಕುಡ್ಕೊಂಡು ಬಂದಿದ್ದೆ, ನಿನಗೆ ಪ್ರಜ್ಞೆ ಇರಲಿಲ್ಲ, ಹಾಗಾಗಿ ಅವಳು ನಿನ್ನ ಬಾಗ್ಲು ಹಾಕಿ ಹೊರಗಡೆನೆ ದಬ್ಬಿ ಬಿಸಾಡ್ಬಿಟ್ಲು ಗೊತ್ತಾ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನನಗೆ ಎಚ್ಚರ ಇರಲಿಲ್ಲ ಸುಶಾಂತ್, ನೀನೇನಾದರೂ ಪಾರ್ಟಿಗೆ ಹೋಗ್ತಿದ್ದೀನಿ ಅಂತ ಮೊದಲೇ ಹೇಳಬೇಕಿತ್ತಲ್ವ? ಹೇಳಿದ್ರೆ ನಾನು ಈ ರೀತಿ ಆರಾಧನನ್ನ ಹೊರಗಡೆ ಮಲಗಿಸೋಕೆ ಬಿಡ್ತಿರ್ಲಿಲ್ಲ, ನಾನೇ ಬಂದು ಡೋರ್ ತೆಗಿತಿದ್ದೆ, ನಿನ್ನ ಒಳಗಡೆ ಕರ್ಕೋತಿದ್ದೆ. ನಿನ್ನ ಆ ಪರಿಸ್ಥಿತಿಲಿ ನೋಡಿ ನನಗೆ ಎಷ್ಟು ಸಂಕಟ ಆಯಿತು ಅಂತ ಗೊತ್ತಿದ್ಯಾ ನಿನಗೆ ಅಂತ ಅಮ್ಮು ಹೆವಿ ಡ್ರಾಮಾ ಮಾಡ್ತಿದ್ದಾರೆ. ಈ ಕಡೆ ನಿಜವಾಗ್ಲೂನ ಆರಾಧನಾ ಮುನಿಯಮ್ಮ ಈ ರೀತಿ ಮಾಡ್ಬಿಟ್ರ ನನಗೆ ಅಂತ ಯೋಚನೆ ಮಾಡ್ತಿದ್ದಾನೆ ಸುಶಾಂತ್. ಏನಪ್ಪ ಯೋಚನೆ ಮಾಡ್ತಿದ್ಯಾ, ನೀನು ಹೆಂಡತಿ ಏನೆಲ್ಲ ಮಾಡ್ಬಿಟ್ಲು ಅಂತ ಯೋಚನೆ ಮಾಡ್ತಿದ್ಯಾ? ಅಯ್ಯಪ್ಪ ಎಷ್ಟು ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ ಗೊತ್ತಾ, ನೀನು ಕುಡ್ಕೊಂಡು ಬಂದಿದ್ದೆ ಅಂತ ಹಾಗೆ ಹೀಗೆ ಅಂತ ರೊಚ್ಚಿಗೆ ಎದ್ಬಿಟ್ಟಿದ್ದಾಳೆ ನಿನ್ನ ಹೆಂಡತಿ. ಇನ್ನೂ ಕೂಡ ಏನೇನು ಕಾದಿದ್ಯೋ ಅಂತ ಹೇಳ್ತಿದ್ರೆ ಏನು ಮವ, ದಯವಿಟ್ಟು ಸುಮ್ಮನೆ ಇರ್ತೀರಾ? ಮೊದಲೇ ಅವರಿಬ್ಬರ ನಡುವೆ ಜಗಳ ಆಗ್ತದೆ, ಹೇಗೋ ಜಗಳ ಬಗೆಹರಿದು ಅವರಿಬ್ರು ಒಂದಾಗ್ಲಿ ಅಂತ ಕಾಯ್ತಾ ಇದ್ರೆ ನೀವು ನೋಡಿದ್ರೆ ಈ ರೀತಿ ಮಾತಾಡಿ ಮತ್ತಷ್ಟು ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ರಲ್ಲ, ಸುಮ್ಮನೆ ಇರ್ತೀರಾ ನೀವು ಅಂತ ಅಮ್ಮು ಡ್ರಾಮಾ ಮಾಡ್ತಿದ್ದಾಳೆ. ಸುಶಾಂತ್ ನೀನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ, ನೀನು ನಡಿ ತಿಂಡಿಗೆ ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ್ಗೆ ಬಟ್ ಆರಾಧನಾ ಇಂಥ ಕೆಲಸ ಮಾಡ್ಬಿಟ್ರ ಅಂತಾನೆ ಯೋಚನೆ ಆಗ್ತದೆ. ಜೊತೆಗೆ ಇದೆಲ್ಲ ಪಾರ್ಟಿ ಎಲ್ಲ ಕಾಮನ್ ಗೊತ್ತಾ, ಇಂಥ ಪಾರ್ಟಿಲಿ ಈ ರೀತಿ ಹೋಗಿ ಕುಡಿಯೋದು ಎಲ್ಲ ಸಹಜ, ನೀನು ಕೂಡ ಅತಿಯಾಗಿ ಕುಡ್ದ್ಬಿಟ್ಟಿದ್ದೆ, ಅದಕ್ಕೆ ನಿನ್ನ ಹೆಂಡತಿ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಏನಪ್ಪ ಈ ರೀತಿ ಆದ್ರೆ ಅಂತ ಗಣಪತಿ ಅಂಗಲ್ ಹೇಳ್ತಿದ್ರೆ ಈ ಕಡೆ ಅಮ್ಮು ಯಾವ ಯಾವುದೇ ಕಾರಣಕ್ಕೂ ಇದು ಅಪ್ಪಂಗೆ ಗೊತ್ತಾಗಬಾರ್ದು, ಅಪ್ಪಂಗೆ ಗೊತ್ತಾದ್ರೆ ಖಂಡಿತ ಸುಶಾಂತ್ನೇ ಬೈತು ಸೊಸೆ ಪರನೇ ನಿಂತ್ಕೊಳ್ಳೋದು ಕುಡ್ದಿದ್ದ ಅಂತ ಅಂತ ಹೇಳ್ತಾರೆ. ಇಲ್ಲ ಅಮ್ಮ ಸತ್ಯ ನಾನಂತೂ ಹೇಳುದಿಲ್ಲ, ಆದ್ರೆ ನಾನೇನೋ ಹೇಳ್ದೆ ಇರ್ಬೋದು, ಆದ್ರೆ ಆರಾಧನಾ ಹೇಳ್ದೆ ಇರ್ತಾಳ, ಖಂಡಿತ ಹೇಳೇ ಹೇಳ್ತಾಳೆ, ಏನೇನ್ ಕಾದಿದ್ಯೋ ಏನೋ ಅಂತ ಹೇಳ್ತಿದ್ದಾರೆ. ನಂತರ ನೀನ್ ತಿಂಡಿ ತಿನ್ನುವಂತೆ ಬಾ ಸುಶಾಂತ್ ಅಂತ ಹೇಳಿ ಕರ್ಕೊಂಡು ಬರ್ತಿದ್ದಾರೆ ಈ ಕಡೆ ಅಮ್ಮು ಸುಶಾಂತ್ನ. ಈ ಕಡೆ ಆಲ್ರೆಡಿ ಧರ್ಮ ಅಂಕಲ್ ಮನೆಗೆ ಬಂದಿದ್ದಾರೆ, ಸಾವಿತ್ರಿ ಅವರು ಊಟ ಬಡಿಸ್ತಿದ್ದಾರೆ, ತಿಂಡಿ ಬಡಿಸ್ತಿದ್ದಾರೆ. ಅಷ್ಟರಲ್ಲಿ ಸುಶಾಂತ್ನ ಅಮ್ಮು ಕರ್ಕೊಂಡು ಬರ್ತಿದ್ದಾಗ ಈ ಕಡೆ ಆರಾಧನಾ ಖಂಡ ಕಾಡ್ತಿದ್ದಾಳೆ, ನಿಂತ್ಕೊಳ್ಳಿ ಅಂತ ಹೇಳ್ತಿದ್ದಾಗ ಈ ಕಡೆ ಸುಶಾಂತ್ ಗಾಬರಿ ಆಗ್ಬಿಡ್ತಾನೆ.
ಈ ಕಡೆ ಏನು ಕುಡ್ದಿರೋ ಮತ್ತೆಲ್ಲ ಇಳಿತಾ ಈ ರೀತಿ ಸುಳ್ಳು ಹೇಳಿ ಹೋಗಿದ್ರಲ್ವಾ, ನಿಮಗೆ ನಾಚಿಕೆ ಆಗೋದಿಲ್ವಾ? ಯಾಕೆ ಸುಳ್ಳು ಹೇಳಿ ಹೋದ್ರೆ ಸುಶಾಂತ್? ಸುಳ್ಳು ಹೇಳ್ಬಿಟ್ಟು ರೇಷ್ಮಾ ಮನೆಗೆ ಹೋಗಿದ್ರಲ್ವಾ, ನಿಮ್ಗೇನು ಅನ್ಸೋದಿಲ್ವಾ? ಹೆಂಡ್ತಿಗೆ ಸುಳ್ಳು ಹೇಳಿ ಹೋಗುವಂಥದ್ದು ಏನಿತ್ತು ಅಂತ ಕೆಂಡ ಕಾಡ್ತಿದ್ರೆ ಈ ಕಡೆ ದಯವಿಟ್ಟು ಆರಾಧನಾ ಅವರೇ, ದಯವಿಟ್ಟು ನನ್ನ ಮಾತನ್ನು ಕೇಳಿ, ದಯವಿಟ್ಟು ಬನ್ನಿ ಒಳಗಡೆ ಮಾತಾಡೋಣ, ನನಗೂ ಮಾತಾಡೋಕೆ ಅವಕಾಶ ಕೊಡಿ ಅಂತ ಹೇಳ್ತಿದ್ರೆ ಏನು ಮಾತಾಡೋಕೆ ಅವಕಾಶ ಕೊಡಬೇಕು? ನಾನು ರೇಷ್ಮಾನ ಮಾತಾಡೋದಿಲ್ಲ, ರೇಷ್ಮಾಯಿಂದ ದೂರ ಇರ್ತೀನಿ, ನಾನು ಏನೂ ಇಲ್ಲ ನಮ್ಮಿಬ್ರ ಮಧ್ಯೆ ಸಂಬಂಧ ಅಂತ ಹೇಳಿ ಹೆಂಡ್ತಿಗೆ ಸುಳ್ಳು ಹೇಳ್ಬಿಟ್ಟು ಅವ್ರ ಬರ್ಡೇ ಪಾರ್ಟಿಗೆ ಹೋಗಿದ್ರಲ್ವಾ? ನೀವು ಹೇಳೋದನ್ನೆಲ್ಲ ನಂಬೇಕಾ? ನಂಬಿ ನಂಬಿ ಸಾಕಾಗಿ ಹೋಗಿದೆ ನನಗೆ. ಮತ್ತೆ ಹೇಳೋದು, ಮತ್ತೆ ಅದೇ ತಪ್ಪನ್ನು ಮಾಡೋದು, ಇದನ್ನೆಲ್ಲ ನಾನು ನಂಬಿ ನಿಮ್ಮ ಮಾತು ಜಸ್ಟಿಫಿಕೇಶನ್ ಕೊಡ್ಕೊಡೋದಕ್ಕೆ, ನಾನು ಸಮಜಾಯಿಷಿ ಕೊಟ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟು ನಿಮ್ಮ ಮಾತನ್ನ ನಂಬಿಟ್ಟು ಒಪ್ಕೊಂಡ್ಬಿಡ್ಬೇಕಾ? ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ಎತ್ತದೆ ಏನಾಗ್ತದೆ ಇಲ್ಲಿ ಅಂತ ಕೇಳ್ತಿದ್ದಾರೆ. ಏನದಲ್ಲ ಸಾವಿತ್ರಿ, ಇವನು ರೇಷ್ಮಾ ಬರ್ಡೇ ಪಾರ್ಟಿಗೆ ಹೋಗಿದ್ನ, ರೇಷ್ಮಾ ಮನೆಗೆ ಹೋಗಿದ್ನ ಅಂತ ಅವರು ಕೂಡ ಕೆಂಡ ಕಾರ್ತಿದ್ದಾರೆ ಧರ್ಮ ಅಂಕಲ್. ನಂತರ ಇಲ್ಲಿ ಸಾವಿತ್ರಿ ಅವರು ಏನಾಗ್ತದೆ ಸುಶಾಂತ್, ಇಲ್ಲಿ ಏನ್ ನಡೀತಿದೆ ಅಂತ ಅವರು ಕೂಡ ಜೋರಾಗಿ ಕೇಳ್ತಾ ಇದ್ರೆ ಈ ಕಡೆ ನಾನೇನೇನ್ ಮಾಡ್ಲಿ, ಸುಳ್ಳು ಹೇಳ್ದೆ ಹೋಗದೆ ಇನ್ನೇನ್ ಮಾಡೋಕ್ಕಾಗತ್ತಾ? ಯಾವಾಗಲೂ ಇವರು ನನ್ನ ಮೇಲೆ ಅನುಮಾನ ಪಡ್ತಾನೆ ಇರ್ತಾರೆ. ನನ್ನ ರೇಷ್ಮಾ ನಡುವೆ ಜಸ್ಟ್ ಫ್ರೆಂಡ್ಶಿಪ್ ಅಂತ ಹೇಳ್ತಿದ್ದೀನಿ, ಆದರೂ ಕೂಡ ಇವರು ನನ್ನ ರೇಷ್ಮಾ ನಡುವೆ ಇನ್ನೇನೋ ಇದೆ ಅಂತ ಕಲ್ಪನೆ ಮಾಡ್ಕೊಂಡು ಅಪನಂಬಿಕೆಯಿಂದ ಡೌಟ್ ಬರ್ತಾ ಇದ್ರೆ ಇನ್ನೇನು ಮಾಡೋಕ್ಕಾಗತ್ತಾ? ಅದಕ್ಕೆ ಸುಳ್ಳು ಹೇಳ್ಬಿಟ್ಟು ಹೋದೆ. ಸುಳ್ಳು ಹೇಳ್ದೆ ಹೋಗಿದ್ದಿದ್ರೆ ಇವ್ರು ನನ್ನ ಹೋಗೋಕೆ ಬಿಡ್ತಿದ್ರ ಅಂತ ಕೇಳ್ತಿದ್ದಾನೆ ಸುಶಾಂತ್. ಹಾಗಿದ್ರೆ ನಿಮಗೆ ಹೆಂಡತಿಗಿಂತ ಬರ್ಡೇ ಪಾರ್ಟಿನೇ ಮುಖ್ಯ ಆಗೋಯ್ತಾ ಅಂತ ಆರಾಧನಾ ಕೇಳೋದಕ್ಕೆ ಇನ್ನೇನು ಮಾಡೋದು? ನೀವು ಅವಳ ಬರ್ಡೇ ದಿನನೇ ಅವಳ ಮನ್ಸಿಗೆ ನೋವು ಮಾಡಿದ್ರೆ, ಅದಕ್ಕೋಸ್ಕರನೇ ನಾನು ಅವಳಿಗೆ ಸಾರಿ ಕೇಳಿ ವಿಶ್ ಮಾಡಿ ಬರೋಣ ಅಂತ ಹೋದೆ. ಫ್ರೆಂಡ್ಸ್ ಎಲ್ಲ ಇದ್ರು, ಅಲ್ಲಿ ಹೋಗಿ ವಿಶ್ ಮಾಡಿ ಬಂದೆ ಅಷ್ಟೇ. ಅದಕ್ಕೆ ಇಷ್ಟೊಂದೆಲ್ಲ ಜೋರು ಮಾಡಿ ಮಾತಾಡ್ತಿದ್ರಲ್ಲ ಅಂತಕ ನೀವು ಅವ್ರ ಜೊತೆ ಕೇಕ್ ತಿನ್ಸಿದ್ದು, ಡ್ಯಾನ್ಸ್ ಮಾಡಿದ್ದು ಎಲ್ಲ ಕೂಡ ನೋಡಿದ್ದೀನಿ ಅಂತ ಹೇಳ್ತಿದ್ರೆ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಿದ್ದೇನಲ್ಲ. ಬರ್ಡೇ ಪಾರ್ಟಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ನೀವು ನಂಬ್ತಿದ್ರ? ನೀವು ನನ್ನ ಕಳಿಸ್ತಿದ್ರ? ರೇಷ್ಮಾ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಹೇಳ್ದೆ ಹೋದೆ ಅಷ್ಟೇ ಅಂತ ಹೇಳ್ತಿದ್ದಾನೆ ಸುಶಾಂತ್. ಏನ್ ಮಾತಾಡ್ತಿದ್ಯಾ ಸುಶಾಂತ್ ನೀನು? ತಪ್ಪು ಮಾಡಿಬಿಟ್ಟು ಈಗ ತಪ್ಪೇ ಮಾಡದೇ ಇರೋ ನಂಗೆ ಮಾತಾಡ್ತಿದ್ಯಲ್ಲ, ಮೊದಲು ತಪ್ಪಿರೋದು ನಿನ್ನಲ್ಲಿ ಅಂತ ಕೇಳ್ತಿದ್ದಾರೆ ಇಲ್ಲಿ ಧರ್ಮ ಅಂಕಲ್. ಹೌದು, ತಪ್ಪು ಮಾಡೋದು ನಾನು ಮಾತ್ರನ? ಇವರೇನು ತಪ್ಪೇ ಮಾಡಿಲ್ವಾ? ಕುಡ್ದು ಗಂಡ ಬಂದಿದ್ದಾನೆ ಅಂತ ಅನ್ ಅಂದದ್ ಒಂದೇ ಕಾರಣಕ್ಕೆ ಹೊರಗಡೆ ಮಲಗಿಸಿದಾರಲ್ಲ, ಇವ್ರು ಮಾಡಿದ್ ಸರಿನಾ? ಗಂಡನ ಮೇಲೆ ಅನುಮಾನ ಪಡ್ತಾರಲ್ಲ, ಅದು ಮಾಡಿದ್ ಸರಿನಾ? ಇವ್ರೇನ್ ಸಾಚಾನ ಅಂತ ಹೇಳ್ತಿದ್ದಾನೆ ಸುಶಾಂತ್. ಹೌದೌದು, ನಾನೇನಾದ್ರೂ ಇನ್ನು ಯಾವತ್ತಾದ್ರೂ ಇವ್ರ ಮೇಲೆ ಡೌಟ್ ಪಟ್ಟಿದ್ದೀನ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾನೆ ಸುಶಾಂತ್. ಈ ಕಡೆ ಆರಾಧನಾ ಯಾವಾಗ್ಲೂ ಕೂಡ ನನ್ನ ಮುನಿಯಮ್ಮ ಬದಲಾಗಿದ್ರ, ನಾನು ಪ್ರೀತಿ ಮಾಡಿದ ಹುಡುಗಿ ನೀವಲ್ಲ ಅಂತಿದ್ರಲ್ಲ, ನಾನು ಇಷ್ಟಪಟ್ಟಿದ್ರ ಜಾಗೆ ನೀವು ಕೂಡ ಉಳಿದಿಲ್ಲ ಅಂತ ಹೇಳ್ತಿದ್ದಾಳೆ ಆರಾಧನಾ. ಇವರಿಬ್ರು ಜಗಳನ ನೋಡಿದೆ ಅಮ್ಮಗೆ ಫುಲ್ ಬಿಂದಾಸ್ ಎಂಟರ್ಟೈನ್ಮೆಂಟ್ ಸಿಗ್ತದೆ. ಅಬ್ಬಬ್ಬಾ, ಒಬ್ರಿಗೊಬ್ರು ಎಷ್ಟು ಚೆನ್ನಾಗಿ ಜಗಳ ಆಡ್ತಾರೆ ಅಂತಾನೆ ಗೊತ್ತಿರ್ಲಿಲ್ವಲ್ಲಪ್ಪ, ಒಬ್ರಿಗೊಬ್ರು ಏನ್ ಜಬರ್ದಸ್ತಾಗಿ ಜಗಳ ಮಾಡ್ತಿದ್ದಾರೆ ಅಂತ. ಆದ್ರೆ ಇಲ್ಲಿ ಧರ್ಮ ಅಂಕಲ್ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡೋಕೆ ಮುಂದಾಗ್ತಿದ್ದಾರೆ. ನನ್ ಮುಂದೆನೆ ಎಷ್ಟು ವಾಯ್ಸ್ ರೈಸ್ ಮಾಡಿ ಮಾತಾಡ್ತಿದ್ಯಾ ಸುಶಾಂತ್ ನೀನು? ಆ ಹುಡುಗಿದೇನ್ ತಪ್ಪದ? ಹೆಂಡತಿಗೆ ಮೊದಲನೇ ಪ್ರಾಧಾನ್ಯತೆ ಕೊಡ್ಬೇಕು ನೀನು. ನೀನು ಈ ರೀತಿಯೆಲ್ಲ ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ಕೂಡ ಡೌಟ್ ಬರುತ್ತೆ. ಸುಳ್ಳು ಹೇಳಿ ಹೋಗುವಂಥದ್ದೇನಿತ್ತು? ಸುಳ್ಳು ಹೇಳಿ ಹೋಗಿದ್ಯಾ ಅಂದಮೇಲೆ ಎಲ್ರಿಗೂ ಕೂಡ ಡೌಟ್ ಬರುತ್ತೆ ಅಲ್ವಾ? ನಿನ್ನ ಹೆಂಡತಿಗೆ ಮಾತ್ರ ಬರುತ್ತಾ? ನಮಗೂ ಕೂಡ ಬರುತ್ತಪ್ಪ ಅಂತ ಹೇಳ್ತಿದ್ದಾರೆ. ಜೊತೆಗೆ ತಪ್ಪು ಮಾಡಿ ಸಮಜಾಯಿಷಿ ಕೊಟ್ಕೋಬೇಡ ನೀನು ಅಂತ ಹೇಳ್ತಿದ್ರೆ, ಹೌದೌದು ನನಗೆ ಮಾತ್ರ ಹೇಳಿ, ಅವ್ರು ಏನೂ ಕೂಡ ತಪ್ಪೇ ಮಾಡಿಲ್ಲ ಅಂತಿದ್ದಾರೆ.
ನೋಡು ಸುಶಾಂತ್, ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ರ. ಹೌದು, ನನ್ನನ್ನು ಕುಡ್ದಿ ಮೇಲೆ ಹೊರಗಡೆ ಮಲಗಿಸಿದ್ರಲ್ಲ, ಅವ್ರಿಗೆ ನೀವು ಬುದ್ಧಿ ಹೇಳ್ತಿದ್ರ, ಅವ್ರು ಮಾಡಿದ್ ಸರಿನಾ ಅಂತ ಪ್ರಶ್ನೆ ಮಾಡಿದಕ್ಕೆ ಏನು ತಪ್ಪು ಮಾಡಿದಾಳ ಅವಳು? ಮೊದಲು ನೀನು ಪಾರ್ಟಿ ಪಬ್ ಅಂತ ಎಲ್ಲ ಹೋಗ್ತಿದ್ದೆ, ಆಗ ನಾನು ನಿನಗೆ ಬೈದು ಬುದ್ಧಿ ಕಲಿಸ್ತಿದ್ದೆ. ಇವತ್ತು ನಾನು ಮಾಡಿರೋ ಕೆಲಸನ ನನ್ನ ಸೊಸೆ ಮಾಡ್ತಿದ್ದಾಳಷ್ಟೇ. ಅಂಥದ್ರಲ್ಲಿ ಏನಿದೆ, ಅವಳು ಏನೂ ಕೂಡ ತಪ್ಪು ಮಾಡಿಲ್ಲ, ತಪ್ಪಾಗಿರುವುದು ನಿನ್ನಿಂದ. ಮೂರ್ತಿ ಇವತ್ತು ನಿಮ್ಮಿಬ್ಬರನ್ನ ಕೂಡ ಹನಿಮೂನ್ ಕಳಿಸ್ಬೇಕು ಅನ್ಕೊಂಡಿದ್ದ, ಟಿಕೆಟ್ ಕೂಡ ಬುಕ್ ಆಗಿತ್ತು. ನೀವು ನೋಡಿದ್ರೆ ಈ ರೀತಿ ರಾತ ಅಂತ ಮಾಡ್ಕೋತಿದ್ರಲ್ಲ, ಮೊದಲು ಹೋಗಿ ಇದನ್ನೆಲ್ಲ ಬಿಟ್ಟು ಹೋಗೋಕೆ ರೆಡಿ ಆಗಿ ಅಂದ್ರೆ ನಾನು ಎಲ್ಲೂ ಕೂಡ ಹೋಗೋದಿಲ್ಲ ಅಂತ ಹೇಳಿ ಸುಶಾಂತ್ ಅಲ್ಲಿಂದ ಹೊರಟೆ ಬಿಡ್ತಾನೆ. ನಂತರ ಅಮ್ಮು ಒಂದು ನಗೆಯನ್ನ ಕೊಟ್ಟಿದ್ದೆ ಆರಾಧನಾಗೆ, ಅವಳು ಕೂಡ ಹಿಂದೆನೇ ಹೋಗ್ತಾಳೆ ಸುಶಾಂತಿಂದ. ನಂತರ ಇಲ್ಲಿ ಆರಾಧನಾ ಕುಸ್ತು ಹೋಗ್ಬಿಡ್ತಾಳೆ. ನಂತರ ಇಲ್ಲಿ ಮಾವ ಬಂದಿದ್ದೆ, ಸಾವಿತ್ರಿ ಹೋಗಿ ನೀರು ತಗೊಂಡ್ಮ ಅಂತ ಹೇಳಿ ನೀರು ಕೊಟ್ಟು ಸಮಾಧಾನ ಮಾಡ್ಕೊಮ, ನನ್ನ ಮಗನಿಂದ ತಪ್ಪಾಗಿದೆ, ನನ್ನ ಮಗ ಇಂಥ ಕೆಲಸ ಮಾಡಬಾರ್ದಿತ್ತು, ದಯವಿಟ್ಟು ಗಂಡ ಹೆಂಡತಿ ಇಂಥದ್ದು ಬರುತ್ತೆ ಹೋಗುತ್ತೆ, ಅರ್ಥ ಮಾಡ್ಕೊಂಡು ಸರಿ ತೂಗಿಸ್ಕೊಂಡು ಹೋಗಿ, ಜೊತೆಗೆ ನನ್ನ ಕೈ ಮುಗ್ದು ಕೇಳ್ಕೊತೀನಮ್ಮ, ದಯವಿಟ್ಟು ನನ್ನ ಮಗ ಮಾಡಿದ ತಪ್ಪನ್ನ ಕ್ಷಮಿಸ್ಬಿಡು ಅಂತ ಕೈ ಮುಗ್ದು ಕೇಳ್ಕೊತಿದ್ದಾರೆ. ಆ ಕಡೆ ಸುಶಾಂತ್ ಹುಚ್ಚಿನ ಥರ ಆಡ್ತಿದ್ರೆ ಯಾಕೆ ರೀತಿ ಆಡ್ತಿದ್ಯಾ ಸುಶಾಂತ್ ನೀನು, ಏನಾಗಿದೆ ನಿನಗೆ ಅಂದಾಗ ಇನ್ನೇನಕ್ಕ ಆಗ್ಬೇಕು, ಈ ರೀತಿ ಗಂಡನ ಮೇಲೆ ಡೌಟ್ ಪಡ್ತಾ ಇದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ, ಎಷ್ಟೇ ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ಳಲ್ಲ, ಸುಮ್ಮನೆ ವಿನಾಕಾರಣ ಇಲ್ದೇ ಇರೋದನ್ನೆಲ್ಲ ಮಾತಾಡೋದು, ಈ ರೀತಿ ರಾಡಿ ಮಾಡೋದು. ಇಷ್ಟು ದಿನ ನಮ್ಮಿಬ್ರು ನಡುವೆ ಗೋಡೆ ಒಳಗೆ ಜಗಳ ಆಗ್ತಿತ್ತು, ಆದರೆ ಇವತ್ತು ಅಪ್ಪನ ಮುಂದೆ ಜಗಳ ಆಗಿ ಮನೆಯವ್ರು ಎಲ್ರಿಗೂ ಕೂಡ ಗೊತ್ತಾಯ್ತು ಏನಾಗಿದೆ ಅವ್ರಿಗೆ, ಯಾಕೆ ಆಡ್ತಿದ್ದಾರೆ ಅವರು ಆ ರೀತಿ, ಎಷ್ಟು ಹೇಳಿದ್ರು ಕೂಡ ಯಾಕೆ ಆ ರೀತಿ ನಡ್ಕೋತಿದ್ದಾರೆ. ನಿಜವಾಗ್ಲೂ ನನಗಂತೂ ತಲೆ ಕೆಟ್ಟೋಗಿದೆ, ಎಷ್ಟು ಅಂತ ಸಹಿಸ್ಕೊಳಕ್ಕಾಗುತ್ತೆ, ಇನ್ನೂ ನನ್ನಿಂದ ಸಹಿಸ್ಕೊಳಕ್ ಆಗೋದೇ ಇಲ್ಲ. ಎಷ್ಟು ಚೆನ್ನಾಗಿದ್ವಿ ಅಕ್ಕ ನಾವಿಬ್ರು, ಎಷ್ಟು ಕ್ಯೂಟ್ ಆಗಿದ್ವಿ, ಎಷ್ಟು ಕ್ಯೂಟ್ ಪೇರ್ ಆಗಿದ್ವಿ, ಜಗಳ ಮಾಡ್ತಿದ್ವಿ, ಮುದ್ದು ಮಾಡ್ತಿದ್ವಿ, ಪ್ರೀತಿ ಮಾಡ್ತಿದ್ವಿ, ಆದ್ರೆ ಯಾಕೀಗ ಈ ರೀತಿ ಆಯ್ತು ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಸುಶಾಂತ್ ಹೇಳ್ತಿದ್ರೆ. ನಂಬಿಕೆ ಸುಶಾಂತ್, ಒಂದು ಸಂಸಾರದಲ್ಲಿ ನಂಬಿಕೆ ಅನ್ನೋದು ಇರಬೇಕು, ಆದ್ರೆ ಆರಾಧನಾ ನಿನ್ನನ್ನು ತುಂಬಾ ಅರ್ಥ ಮಾಡ್ಕೋತಾಳೆ ಅಂತ ಅನ್ಕೊಂಡಿದ್ದೆ ನಾನು, ಆದ್ರೆ ಅವಳಿಗೆ ನಿನ್ ಮೇಲೆ ಅಪನಂಬಿಕೆ ಇದೆ, ಅದರಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಏನಕ್ಕ ಸರಿ ಹೋಗೋದಿಲ್ಲ, ಇಷ್ಟು ದಿನನೇ ಸರಿ ಹೋಗದೆ ಇರೋದು ಮುಂದೆ ಸರಿ ಹೋಗುತ್ತಾ, ನನಗಂತೂ ಹೋಪ್ಸೆ ಕಳ್ದೋಗಿದೆ ಅಂದಾಗ ದಯವಿಟ್ಟು ಅಪ್ಪ ಹೇಳಿದ್ರಲ್ವ ನಿಮ್ಮಿಬ್ಬರನ್ನ ಹನಿಮೂನ್ ಕಳಿಸ್ತೀನಿ ಅಂತ, ಹನಿಮೂನ್ಗೆ ಹೋಗಿ ಬನ್ನಿ, ಇಬ್ರು ಕೂಡ ಇರ್ತೀರಾ, ಖಂಡಿತ ಅಲ್ಲಿ ಎಲ್ಲ ಕೂಡ ಸರಿ ಹೋಗುತ್ತೆ, ಏನೂ ಕೂಡ ಯೋಚನೆ ಮಾಡಬೇಡಿ, ಇಬ್ರು ಕೂಡ ಹೋಗಿ ಬನ್ನಿ ಅಂದಾಗ ಇಲ್ಲ ಅಕ್ಕ ನಾನು ಹೋಗೋದಿಲ್ಲ ಅವ್ರ ಜೊತೆ, ಏನು ಹೋಗ್ತಾರೆ ನಂಬಿಕೆನೇ ಇಲ್ಲದೆ ಇರೋರ್ ಜೊತೆ ಹನಿಮೂನ ಅಂತ ಹೇಳ್ತಿದ್ರೆ ದಯವಿಟ್ಟು ಸುಶಾಂತ್ ನನಗೋಸ್ಕರ ದಯವಿಟ್ಟು ಹೋಗು ಅಂತ ಹೇಳಿ ಒಪ್ಪಿಸ್ತಾರೆ ಅಮ್ಮು. ನಂತರ ಆ ಕಡೆ ಮಂಜುನ ಮಹೇಶ್ ಅವರಂತೂ ಈ ಕಡೆ ರೇವತಿ ಅವ್ರ ಹತ್ರ ನಿನ್ನ ಮಗಳು ಕತೆ ಅಂತೂ ಮುಗೀತು, ಅವಳ ಜೀವನ ಅಂತೂ ಮೂರಾ ಬಟ್ಟೆ ಅಂತ ಹೇಳ್ತಿದ್ರೆ ಈ ಕಡೆ ಮುಗೀತು ನನ್ನ ಮಗಳದ್ದು, ನಾನು ನಾನು ಅನುಮಾನ ಪಟ್ಟಾಕೆ ಆಗೋಯ್ತಲ್ಲ, ಇವ್ರು ಖಂಡಿತ ಏನೋ ಮಾಡಿದಾರೆ, ನನ್ನ ಮಗಳು ಬದುಕಿಗೆ ಏನು ತಪ್ಪು ಆಗದೆ ಇದ್ರೆ ಕೆಟ್ಟದಾಗದೆ ಇದ್ರೆ ಸಾಕು ದೇವ್ರೆ ಅಂತ ಹೇಳಿ ರೇವತಿಯವರು ಕೇಳ್ಕೊತಿದ್ದಾರೆ. ಇಷ್ಟೊತ್ತಲ್ಲಿ ಕಾಲ್ ಮಾಡೋದು ಬೇಡ ಅಂತ ಹೇಳಿ ಅನ್ಕೊಂಡಿದ್ದೆ, ರೇವತಿಯವರು ಅವ್ರಿಗವ್ರೆ ತುಂಬಾನೇ ಸಂಕಟ ಪಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮುಂದೆ ಏನಾಗುತ್ತೆ, ಹನಿಮೂನ್ಗೆ ಹೋಗೋರು ಏನಾಗುತ್ತೆ, ಹನಿಮೂನಲ್ಲಿ ಏನೆಲ್ಲ ಆಗ್ಬಹುದು, ಇದೆಲ್ಲ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ವಿಡಿಯೋಗೆ ವೇಟ್ ಮಾಡಿ.